ಗೈಸ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? Welcome back to my YouTube channel. ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಯಾರೆಲ್ಲ ಇನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ವೀಡಿಯೋಸ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ, ಆಯಿತಾ? ಸೊ ಇವತ್ತಿನ ವ್ಲಾಗಲ್ಲಿ ನಾನು ನಿಮಗೆ ಪಾಪದ ಫುಡ್ ರೊಟೀನ ಶೇರ್ ಮಾಡ್ತಿದ್ದೀನಿ. ಇದು ತುಂಬ ಜನ ತುಂಬ ದಿನದಿಂದ ಕೇಳ್ತಿದ್ದೀರಾ. ಫೈನಲಿ ಇವತ್ತು ಅದನ್ನು ವೀಡಿಯೋ ಮಾಡೋಕ್ಕಾಯಿತು. ಯಾಕೆ ಅಂದರೆ ಈಗ ಅವಳಿಗೆ ನಾನು ಕರೆಕ್ಟಾಗಿ ಮೀಲ್ ಅಂತ ಕೊಡ್ತಾ ಇರೋದು. ಸೊ ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ ಆ ಥರ ಮೀಲ್ ಅಂತ ಕೊಡ್ತಾ ಇರೋದು. ಇಷ್ಟು ದಿನ ಅವಳು ಜಾಸ್ತಿ ಫೀಡಿಂಗಲ್ಲೇ ಇದ್ಲು. ದಿನದಲ್ಲಿ ಒಂದು ಟೈಮ್ ಅಷ್ಟೇ ಅವಳು, ಅಂದರೆ ಇಷ್ಟಪಟ್ಟು, ಅದು ಇಷ್ಟಪಟ್ಟಲ್ಲ, ಒಂದು ಚುಚ್ಚು ಚುಚ್ಚು ತಿನ್ಕೊಳ್ಳೋಳು. ಬಟ್ ಇವಾಗ ಒಂದು ವೀಕ್ 10 ಡೇಸಿಂದ ಅವಳು ಚೆನ್ನಾಗಿ ಊಟ ಮಾಡ್ತಿದ್ದಾಳೆ. ಸೊ ಅಂದರೆ I mean ಹಾಗೂ ಹೇಳ್ಬಾರ್ದು, ದೃಷ್ಟಿ ಆಗುತ್ತೆ ಅಂತ ಹೇಳ್ತೀರಾ. ಸೊ ಬಟ್ ನಾನು ಏನೂ ಮಾಡೋಕ್ಕಾಗಲ್ಲ, ನೀವು ಕೇಳ್ತಾನೆ ಇರ್ತೀರ, ನಾವು ಅಪ್ಡೇಟ್ ಮಾಡಲೇಬೇಕು. ಸೊ ಇವಾಗ ಚೆನ್ನಾಗಿ ತಿಂತಾ ಇದ್ದಾಳೆ. ಸೊ ಅದಕ್ಕೋಸ್ಕರ ಅವಳು 3 ಟೈಮ್ಸು ನಾನು ಕೊಡ್ತೀನಿ. ಇವಾಗ ಸ್ವಲ್ಪ ನನಗೂ ಅದು ಇದು ಮಾಡಿಕೊಡ್ಬೇಕು, ತರಕಾರಿ ಕೊಡಬೇಕು, ಅದೆಲ್ಲ ಅನ್ನಿಸ್ತಾ ಇದೆ. ಸೊ ಅದಕ್ಕೆ ನಿಮ್ಮ ಹತ್ರ ಇವಾಗ ಕ್ಲೀನಾಗಿ ವೀಡಿಯೋ ಮಾಡ್ಕೊಂಡಿದ್ದೀನಿ, ಅದನ್ನು ನಾನು ನಿಮಗೆ ಶೇರ್ ಮಾಡ್ತೀನಿ. ಸೊ ಕ್ಲೀನಾಗಿ ನೋಡಿ, ಹಿಂಗೆ ಇರುತ್ತಾ, ಹೆಂಗಿರುತ್ತೆ, ಅದು ಬಿಟ್ಟು ಏನು ಮಾಡ್ತೀನಿ ಅನ್ನೋದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಸೊ ಇವಾಗ ಹೋಗಿ ವೀಡಿಯೋ ನೋಡ್ಕೊಂಡು ಬನ್ನಿ. ಲಾಸ್ಟಲ್ಲಿ ನಾನು ಮತ್ತೆ ನಿಮಗೆ ಹೇಳ್ತೀನಿ ಯಾವ ಥರ ಏನು ಎಲ್ಲದನ್ನು ಡೀಟೇಲಾಗಿ ಹೇಳ್ತೀನಿ, ಓಕೆನಾ? ಸೊ ಬನ್ನಿ.
ಸೊ ಅವಳು ಬೆಳಗ್ಗೆ ಎದ್ದಿದ ತಕ್ಷಣ ನನಗೆ ಒಂದೊಂದ್ಸಲಿ ಮನೇಲಿ ದೀಪು ಬೇಗ ಬಂದಿರೋಲ್ಲ, ಇಲ್ಲ ನಮ್ಮಮ್ಮ ಇರಲ್ಲ, ಅಪ್ಪನೂ ಇರಲ್ಲ, ಒಬ್ಬಳೇ ಇರ್ತೀನಲ್ಲ. ಸೊ ಆವಾಗ ನನಗೆ ಎದ್ದಿದ ತಕ್ಷಣಕ್ಕೆ ಬೆಡ್ಡಿಂದ ಎದ್ದು ಆಚೆ ಹೋಗೋಕ್ಕೆ ಒಂಥರ ಆಗುತ್ತೆ. ಸೊ ಸ್ವಲ್ಪ ಹೊತ್ತು ನಾನು ಬೆಡ್ಡಲ್ಲೇ ಇರಬೇಕು. ಸೊ ಅದಕ್ಕೋಸ್ಕರ ನಾನು ಈ ಬುಕ್ಕನ್ನ ಪಕ್ಕಕ್ಕೆ ಇಟ್ಕೊಂಡಿರ್ತೀನಿ, ದಿಂಬು ಪಕ್ಕಕ್ಕೇ ಇಲ್ಲ ಹಾಸಿಗೆ ಕೆಳಗೆ ಇಟ್ಟಿರ್ತೀನಿ. ಸೊ ಅವಳು ಎದ್ದಿದ ತಕ್ಷಣ ಕೊಡ್ತೀನಿ. ಒಂದು ಕಾಲು ಗಂಟೆ ಅದರಲ್ಲಿ ನೋಡಿಕೊಂಡು ಆಟ ಆಡಿಕೊಂಡು ಫಿಶ್ ಅಂದ್ಕೊಂಡು ಆ ಥರ ಎಲ್ಲದನ್ನು ನೋಡ್ಕೊಂಡು ಇದು ಮಾಡ್ತಾಳೆ. ಸೊ ಅದಾದಮೇಲೆ ಅವ್ರ ಅಪ್ಪ ಎಲ್ಲ ಬಂದು ಅವರು ಡೈಲಿ ಪೂಜೆ ಮಾಡ್ತಾರಲ್ಲ, ಸೊ ಡೈಲಿ ಪೂಜೆ ಮಾಡಬೇಕಾದ್ರೆ ಅವಳಿಗೂ ಹಣೆಗೆ ವಿಭೂತಿ ಎಲ್ಲ ಹಚ್ಚಿ ಇದು ಮಾಡ್ತಾಳೆ. ಅವಳು ನಮಸ್ಕಾರ ಮಾಡ್ತಾಳೆ, ಆಮೇಲೆ ಈ ಥರ ಅಡ್ಡ ಬೀಳ್ತಾಳೆ, ಎಲ್ಲದನ್ನು ಮಾಡ್ತಾಳೆ. ಈಗ ಆಮೇಲೆ ಅವರಪ್ಪ ಇದನ್ನು ಊದಿನ ಕಡ್ಡಿ ಬೆಳಗ್ತಾ ಇದ್ದರೆ ಅವಳು ಗಂಟೆ ಬಾರಿಸ್ತಾಳೆ. ಸೊ ಈ ಥರ ಅವಳದು ಡೈಲಿ ಡೈಲಿ ರೊಟೀನ್ ಇರುತ್ತೆ. ಡೈಲಿ ಅವ್ರ ಅಪ್ಪನ ಜೊತೆ ಬೆಳಗ್ಗೆ ಪೂಜೆ ಅಂತೂ ಮಾಡ್ತಾಳೆ. ಸೊ ನೋಡಿ ಎಷ್ಟು ನಮಸ್ಕಾರ ಹೊಡಿತಾಳೆ ಅಂದರೆ ನಾವು ಸಾಕು ಸಾಕು ಅನ್ಬೇಕು ಅಲ್ಲಿ ತನಕ ಹಿಂಗೆ ನಮಸ್ಕಾರ ಮಾಡ್ತಾನೆ ಇರ್ತಾಳೆ. ಎಸ್, ಆಗಲೇ ಹೇಳ್ದಂಗೆ ಇವತ್ತಿನ ವ್ಲಾಗಲ್ಲಿ ನಾನು ನಿಮಗೆ ಅವಳದು ಬೆಳಗ್ಗೆಯಿಂದ ಸಂಜೆ ತನಕ ಫುಡ್ ರೊಟೀನ್ ಹೇಗಿರುತ್ತೆ ಅನ್ನೋದನ್ನು ಶೇರ್ ಮಾಡ್ತೀನಿ. ಆಮೇಲೆ ನಿಮಗೆ ಒಂದು ವಿಡಿಯೋ ಕೂಡ ಅಟ್ಯಾಚ್ ಮಾಡಿರ್ತೀನಿ, ಅದನ್ನು ಬಿಟ್ಟು ಬೇರೆ ಯಾವ ರೀತಿ ಇರುತ್ತೆ ಅವಳದು ಏನು ಅಂತೆಲ್ಲ. ಸೊ ಈಗ ಹಾಗೆ ಅವಳಿಗೆ ಬೆಳಗ್ಗೆಯಿಂದ ಸಂಜೆವರೆಗೂ ನಾನು ಏನೇನೆಲ್ಲ ಕೊಡ್ಬೋದು ಅನ್ನೋದನ್ನು ಕೊಡ್ತೀನಿ ಕೆಲವು ಸಲ ಅನ್ನೋದನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ, ಆಯಿತಾ? ಸೊ ಈಗ ಬೆಳಗ್ಗೆ ಅವಳಿಗೆ ನಾನು ಕೆಲವು ಸಲ ಎದ್ದಾಗ ಫೀಡಿಂಗ್ ಕೊಟ್ಟಿರ್ತೀನಿ, ಕೆಲವು ಸಲ ಕೊಟ್ಟಿರಲ್ಲ. ನಾನು ಇವಾಗ ನೀವು ವಿಡಿಯೋದಲ್ಲಿ ತೋರಿಸ್ತಾ ಇರೋದು ನಾನು ಫಸ್ಟ್ ಟೈಮ್ ಅವಳಿಗೆ ಕೌ ಮಿಲ್ಕ್ನ ಇಂಟ್ರೊಡ್ಯೂಸ್ ಮಾಡ್ತಾ ಇರೋದು.
ಅವಳಿಗೆ ಮಿಲ್ಕ್ ಜೊತೆ ನಾನು ಸ್ವಲ್ಪ ಬೆಲ್ಲದ ಪುಡಿ ಮತ್ತು ಇದನ್ನು ಡ್ರೈ ಫ್ರೂಟ್ಸ್ ಉಂಡೆ ಅಂತ ಮಾಡ್ಕೊಂಡು ಇಟ್ಕೊಂಡಿರ್ತೀನಲ್ಲ, ಅದನ್ನು ಸ್ವಲ್ಪ ಮಿಕ್ಸ್ ಮಾಡಿ ಕೊಟ್ಟಿದ್ದೀನಿ. ಅದನ್ನು ಹೇಗೆ ಮಾಡ್ತೀನಿ ಅಂತ ನಾನು ನಿಮಗೆ ಇದೇ ವ್ಲಾಗಲ್ಲಿ ತೋರಿಸ್ತೀನಿ, ಓಕೆನಾ? ಸೊ ಫಸ್ಟ್ ಟೈಮ್ ಕೊಟ್ಟಿರೋದು, ಅವಳು ಏನೂ ಅಸಹ್ಯ ಮಾಡ್ಕೊಳ್ಳಿಲ್ಲ, ಅಂದರೆ ಕುಡಿದ್ಲು, ಮಾಮೂಲಿ ಕುಡ್ದಂಗೆ ಕುಡಿದ್ಲು. ಯಾಕಂದರೆ ಅವಳಿಗೆ ನಾನು ಜ್ಯೂಸ್ ಎಲ್ಲ ಕೊಡ್ತಾ ಇರ್ತೀನಿ, ಸೊ that ಅವಳು ಸುಮ್ಮನೆ ಕುಟ್ಕೊಂಡ್ಲು. ಸೊ ಬೆಳಗ್ಗೆ ಸ್ವಲ್ಪ ತುಂಬ ಕಮ್ಮಿ ಕುಡಿದ್ಲು, ತುಂಬಾ ಕಮ್ಮಿ ಕುಡಿದ್ಲು. ಫಸ್ಟ್ ಟೈಮ್ ಅಂತ ನಾನೇನು ಫೋರ್ಸ್ ಮಾಡೋಕ್ಕೆ ಹೋಗಲಿಲ್ಲ. ಆಮೇಲೆ ಇಲ್ಲಿ ಉಪ್ಪಿಟ್ಟು ಮಾಡಿದ್ದೀನಿ ಅವಳಿಗೋಸ್ಕರ. ನಾನು ಇದು ರೆಸಿಪಿ ಮಾಡ್ಕೊಳ್ಳಿಲ್ಲ, ಜಸ್ಟ್ ಶೂಟ್ ಮಾಡ್ಕೊಂಡಿದ್ದೀನಿ. ಏನಿಲ್ಲ, ಸ್ವಲ್ಪ ತುಪ್ಪ ಹಾಕಿ ಈರುಳ್ಳಿ, ಟೊಮೆಟೊ ಮತ್ತು ಯಾವ್ದಾದ್ರು ಒಂದು ತರಕಾರಿ ಬೇಕಂದರೆ ಆ್ಯಡ್ ಮಾಡ್ಕೊಳ್ಳಿ. ನಾನು ಇದರಲ್ಲಿ ಆ್ಯಡ್ ಮಾಡ್ಕೊಂಡಿಲ್ಲ. ಕೆಲವು ಸಲ ನಾನು ಆಲೂಗಡ್ಡೆನ ಹಾಕ್ಕೋತೀನಿ. ಸೊ ಅದು ಹಾಕಿ ಇದಕ್ಕೆ ಚಿರೋಟಿ ರವೆನ ನಾನು ಹಾಕ್ಕೊಂಡಿದ್ದೀನಿ. ಹಾಕ್ಬಿಟ್ಟು ಚೆನ್ನಾಗಿ ರವೆ ಹುರ್ಕೊಂಡು ನೀವು ಹೇಗೆ ಉಪ್ಪಿಟ್ಟು ಮಾಡ್ಕೋತೀರೋ ಅದೇ ಥರ ಸ್ವಲ್ಪ ಉಪ್ಪು ಕೂಡ ಹಾಕ್ಕೊಳ್ಳಿ. ಸೊ ನಿಮಗೆ ಅದ್ರ ಮೇಲೆ ಇನ್ನೂ ಎಕ್ಸ್ಟ್ರಾ ತುಪ್ಪ ಬೇಕಂದರೆ ತುಪ್ಪ ಕೂಡ ಆ್ಯಡ್ ಮಾಡ್ಕೋಬೋದು. ಇದ್ರ ರೆಸಿಪಿ ನಾನು ಶೇರ್ ಮಾಡ್ತೀನಿ, ಆಯಿತಾ? ಸೊ ನಾನಿಲ್ಲಿ ಹಾಗೆ ತೋರಿಸ್ತಾ ಇದ್ದೀನಿ ಅವಳಿಗೆ ನಾನು ಏನೇನೆಲ್ಲ ಕೊಡ್ತಾಯಿದ್ದೀನಿ ಅಂತ, ಓಕೆನಾ? ಸೊ ಈಗ ಅವಳಿಗೆ ಊಟ ಮಾಡಿಸ್ಬೇಕು. ಸೊ ಊಟ ಮಾಡಿಸ್ಬೇಕಾದ್ರೆ ಅವಳಿಗೆ ನಾವು ಕೆಲವು ಸಲ ಹೊರಗೆ ಕರ್ಕೊಂಡೋಗಿ ಊಟ ಮಾಡಿಸ್ತೀವಿ. ಅವನು ಕೆಲವು ಸಲ ಅವಳು ಹಿಂಗೆ ಟಿವಿ ನೋಡ್ಕೊಂಡು ಊಟ ಮಾಡಬೇಕು ಅಂತಾಳೆ, ಕೆಲವು ಸಲ ಆಟಾಡ್ಕೊಂಡು ಊಟ ಮಾಡ್ತಾಳೆ. ಈ ಥರ ಇಂಥದಕ್ಕೆ ಅವಳಿಗೆ ಊಟ ಮಾಡೋಕ್ಕೆ ಸ್ಕ್ರೀನ್ ಟೈಮೇ ಬೇಕು ಅನ್ನೋ ಥರ ಏನೂ ಅವಳು ಅಭ್ಯಾಸ ಆಗಿಲ್ಲ. ಸೊ ಎಲ್ಲದು ಆಲ್ರೌಂಡರ್ ಇದ್ದಾಳೆ, ಆಯಿತಾ? ಸೊ ಹಿಂಗೆ ಸ್ಕ್ರೀನ್ ಟೈಮ್ ನೋಡೋದೇ ಇಲ್ಲ ಅಂತಲೂ ಇಲ್ಲ, ಆಟಾಡ್ಕೊಂಡು ತಿನ್ನೋದೇ ಇಲ್ಲ ಅನ್ನೋದು ಇಲ್ಲ, ಎಲ್ಲ ಥರನೂ ಅವಳು ಇದ್ದಾಳೆ ಅಂತ ಹೇಳ್ತೀನಿ. ಸೊ ಆಮೇಲೆ ಇವಾಗ ನಾನು ನಿಮಗೆ ಡ್ರೈ ಫ್ರೂಟ್ಸ್ ಉಂಡೆ ನಾನು ಹೇಗೆ ಮಾಡ್ಕೋತೀನಿ ಅಂತ ತೋರಿಸ್ತಾ ಇದ್ದೀನಿ. ನಿಮಗೆ ಲಾಸ್ಟ್ ಯಾವಾಗೋ ಒಂದು ಸಲ ಮಾಡಿದಾಗ ನಾನು ನಿಮಗೆ ಹತ್ರ ಶೇರ್ ಮಾಡಿದ್ದೀನಿ. ಬಟ್ ಸ್ಟಿಲ್ ಇವಾಗ ಮಾಡ್ಕೋತಾ ಇದ್ನಲ್ಲ, ನಿಮಗೆ ಯೂಸ್ಫುಲ್ ಆಗುತ್ತೆ ಅಂತ ತೋರಿಸ್ತಾ ಇದ್ದೀನಿ. ಏನೇನೆಲ್ಲ ತೊಗೊಂಡಿದ್ದೀನಿ ಅಂತ ಅಂದರೆ, ಒಂದು 3 ಥರ ಸೀಡ್ಸ್ನ ತೊಗೊಂಡಿದ್ದೀನಿ. ನೀವು ಬೇಕಾದ್ರೆ ಇನ್ನೂ ಆ್ಯಡ್ ಮಾಡ್ಕೊಳ್ಳಿ, ಏನೂ ತೊಂದರೆ ಇಲ್ಲ. ಸೊ ಇಲ್ಲಿ ಪಂಪ್ಕಿನ್ ಸೀಡ್ಸು ಮತ್ತು ಸನ್ಫ್ಲವರ್ ಸೀಡ್ಸು, ಸ್ವಲ್ಪ ಫ್ಲ್ಯಾಕ್ಸ್ ಸೀಡ್ಸ್ ಇತ್ತು, ಅದನ್ನು ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಒಳ್ಳೆಯದು, ಇದು ಫ್ಯಾಟಿ ಆ್ಯಸಿಡ್ಸ್ ಎಲ್ಲ ಇರುತ್ತೆ ಅಂತ, ಒಮೆಗಾ 3 ಎಲ್ಲ ಇರುತ್ತೆ ಅಂತ ಅದನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ ಸ್ವಲ್ಪ ಅಷ್ಟೇ, ಓಕೆನಾ? ಆಮೇಲೆ ನಾರ್ಮಲ್ ಗೋಡಂಬಿ, ಬಾದಾಮಿ, ನೀವು ಬೇಕಾದ್ರೆ ಪಿಸ್ತಾ ಸೇರಿಸ್ಕೊಳ್ಳಿ. ನಾನು ಪಿಸ್ತಾ ಬದಲು ಇಲ್ಲಿ ವಾಲ್ನಟ್ನ ಹಾಕ್ಕೊಂಡಿದ್ದೀನಿ. ಸೊ ವಾಲ್ನಟ್ ಇಲ್ಲ ಅಂದವರು ನೀವು ವಾಲ್ನಟ್ಗೆ ಈಕ್ವಲ್ ಆಗಿ ಬೇಕಾದರೆ ನೀವು ಶೇಂಗಾ ಕಾಳನ್ನು ಹಾಕೋಬೋದು, ಆಯಿತಾ? ಸೊ ಅದನ್ನು ಕೂಡ ಹಾಗೆ ಇರುತ್ತೆ. ಸೊ ಎಲ್ಲದನ್ನು ಚೆನ್ನಾಗಿ ಹುರ್ಕೊಳ್ಳಿ. ನೋಡಿ, ಈ ಥರ ಬ್ರೇಕ್ ಆಗ್ತಿದೆಯಲ್ಲ, ಈ ಥರ ಅಲ್ಲಿ ತನಕನೂ ಚೆನ್ನಾಗಿ ಹುರ್ಕೊಂಡ್ರೆ ನಾವು ಮನೇಲೇ ಪೌಡರ್ ಮಾಡ್ಕೊಳ್ಳೋದ್ರಿಂದ ಚೆನ್ನಾಗಿ ಆಗುತ್ತೆ ಅಂತ ಅಷ್ಟೇ. ಸೊ ಆಮೇಲೆ ಸ್ವಲ್ಪ ಗೋಡಂಬಿ ಹಾಕ್ಕೊಂಡು ಹುರ್ಕೊಳ್ಳಿ. ಇದಕ್ಕೆ ನೀವು ಮಖಾನ ಕೂಡ ಆ್ಯಡ್ ಮಾಡ್ಬೋದು. ನಾನು ಮಖಾನ ಮನೆಯಲ್ಲಿ ಒಂದು ಅರ್ಧ kg ಇದ್ರೂ ಆ್ಯಡ್ ಮಾಡ್ಕೊಳ್ಳೋದೇ ಮರ್ತೋದೆ. ಆಮೇಲೆ ಇದು ಲಡ್ಡುಗೆ ಹಾಕಿದ್ರೆ ಅದೇನಾಗುತ್ತೆ ಗೊತ್ತಾ, ತುಂಬ ಒಂಥರ ಇದ್ರ ಥರ ಆಗುತ್ತೆ, ಒಂಥರ ಅಂಟಂಟು ಥರ ಅನಿಸುತ್ತೆ ನನಗೆ. ಅದಕ್ಕೆ ನಾನು ಹಾಕ್ಕೊಳ್ಳಲ್ಲ. ಬೇಕಾದ್ರೆ ಮಖಾನ ಪೌಡರ್ ಮಾಡಿಕೊಂಡು ಅವಳಿಗೇನಾದರೂ ಬೇರೆ ಇದರಲ್ಲಿ ಹಾಕಿ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡೋಣ, ಅದ್ರದ್ದು ಏನಾದ್ರು ರೆಸಿಪಿ ನಾನು ಮಾಡಬೇಕು. ಈಗ ಎಲ್ಲದನ್ನು ಹುರ್ಕೊಂಡು ಇಟ್ಕೊಂಡಿದ್ದೀನಿ. ಎಲ್ಲದನ್ನು ಚೆನ್ನಾಗಿ ಹುರ್ಕೊಳ್ಳಿ. ಸೊ ಇದನ್ನು ಚೆನ್ನಾಗಿ ಪೌಡರ್ ಮಾಡ್ಕೊಳ್ಳೋಕ್ಕಿಂತ ಮುಂಚೆ ಚೆನ್ನಾಗಿ ಒಣಗಿಸ್ಕೋಬೇಕು. ಒಂದು ಅರ್ಧ ಗಂಟೆ ಬಿಟ್ಬಿಡಿ. ಅದು ಒಣಗಿಸ್ಕೋಬೇಕು ಮೀನ್ಸ್ ತಣ್ಣಗಾಗಬೇಕು. ಸೊ ತಣ್ಣಗಾಗೋ ತನಕ ಮಾಡಿಕೊಂಡು ಇದನ್ನು ರುಬ್ಕೋಬೇಕು. ಸೊ ಕೆಲವರು ಇದನ್ನು ಹಾಗೆ ಪೌಡರ್ ರೀತಿ ಇಟ್ಕೊಂಡಿರ್ತಾರೆ. ಇದು ನಾನು ವಾಲ್ನಟ್ನ ಜಾಸ್ತಿ ಹಾಕ್ಕೊಂಡಿರೋದ್ರಿಂದ, ವಾಲ್ನಟ್ ತುಂಬ ಒಳ್ಳೆಯದು ಬ್ರೈನ್ ಡೆವಲಪ್ಮೆಂಟ್ಗೆ. ಸೊ ಕೆಲವರಿಗೆ ಅದು ಇಷ್ಟ ಆಗಲ್ಲ, ಬಟ್ ಮಕ್ಳಿಗೇನು ಗೊತ್ತಾಗಲ್ಲ ಪೌಡರ್ ಮಾಡಿಕೊಟ್ರೆ. ಸೊ ಎಲ್ಲ ಡ್ರೈ ಫ್ರೂಟ್ಸ್ ಜೊತೆ ಇರುತ್ತೆ ಅಂತ ನಾನು ವಾಲ್ನಟ್ನ ಜಾಸ್ತಿ ತೊಗೊಂಡಿರೋದ್ರಿಂದ ನೋಡಿ ಅದರಲ್ಲಿ ತುಂಬ ಆಯಿಲ್ ಕಂಟೆಂಟ್ ಇರುತ್ತೆ, ಅಂದರೆ ಆಯಿಲಿ ಥರ ಇರುತ್ತೆ. ಸೊ ಸೇಮ್ ಶೇಂಗಾ ಕಾಳು ನಾವು ರುಬ್ಕೊಂಡಂಗೆ ಹೆಂಗಾಗುತ್ತಲ್ಲ ಅದೇ ಥರನೇ ಆಗುತ್ತೆ. ಸೊ ಅದಕ್ಕೆ ನಾನು ಹೇಳ್ತಾ ಇರೋದು, ನೀವು ಈ ಥರ ಉಂಡೆ ಮಾಡಿ ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ. ಸೊ ನೀವು ವಾಲ್ನಟ್ ಹಾಕ್ಕೊಂಡಿಲ್ಲ ಅಂದರೆ ಅಷ್ಟೊಂದು ನಿಮಗೆ ಉಂಡೆ ಕಟ್ಟೋ ಥರ ಏನು ಕನ್ಸಿಸ್ಟೆನ್ಸಿ ಸಿಗಲ್ಲ. ಬಟ್ ವಾಲ್ನಟ್ ಒಳ್ಳೆಯದು, ಹಾಕ್ಕೊಳ್ಳಿ ಅಂತ ನಾನು ನಿಮಗೆ ಸಜೆಸ್ಟ್ ಮಾಡ್ತೀನಿ. ಸೊ ರುಬ್ಕೊಂಡು ಆದಮೇಲೆ ಅದನ್ನು ಇವಾಗ ನಾನು ಉಂಡೆ ಮಾಡ್ಕೊಳ್ತಾ ಇರೋದ್ರಿಂದ ನಾನು ಏನು ಮಾಡ್ಕೊಂಡಿದ್ದೀನಿ, ಡೇಟ್ಸ್ನ ತೊಗೊಂಡಿದ್ದೀನಿ. ಒಂದು 7-8 ಡೇಟ್ಸ್ ತೊಗೊಂಡಿದ್ದೀನಿ. ಅದಕ್ಕೆ ಒಂಚೂರು ತುಪ್ಪ ಹಾಕಿ ಹುರ್ಕೋತಾ ಇದ್ದೀನಿ. ಇದು ಹುರ್ಕೊಂಡಿದ ತಕ್ಷಣ ನಿಮಗೆ ಪೇಸ್ಟ್ ಥರ ಕನ್ವರ್ಟ್ ಆಗುತ್ತೆ. ಅದು ಉಂಡೆ ಕಟ್ಟೋಕ್ಕೆ ಮತ್ತು ಸ್ವೀಟ್ ತುಂಬ ಚೆನ್ನಾಗಿ ಬರುತ್ತೆ, ಮಕ್ಳಿಗೆ ಇಷ್ಟ ಆಗುತ್ತೆ ಮತ್ತು ತುಂಬ ಒಳ್ಳೆಯದು. ಸೊ ಈ ಥರ ನೀವು ಡೇಟ್ಸ್ನ ಅವರಿಗೆ ಕೊಡ್ಬೋದು, ಇಂಟ್ರಡ್ಯೂಸ್ ಮಾಡ್ಬೋದು. ಹಾಗೆ ತಿನ್ನಲ್ಲ ಡೇಟ್ಸು, ತಿನ್ಸೋಕೆ ಕಷ್ಟ ಆಗುತ್ತೆ ಅಂದರೆ ಈ ಥರ ಕೊಟ್ಟಾಗ ಅವರಿಗೆ ಸ್ನ್ಯಾಕ್ಸ್ ಥರನೂ ಅನಿಸುತ್ತೆ. ಸೊ ನೋಡಿ, ಈ ಥರ ಪೇಸ್ಟ್ ಆಗುತ್ತೆ. ನಾನು ಈ ಸಲ ಬೆಲ್ಲನ ಆ್ಯಡ್ ಮಾಡಿದ್ದೀನಿ, ಯಾಕೆಂದರೆ ನನಗೆ ಡಾಕ್ಟರ್ ಹೋದಾಗ ಹೇಳಿದರು ಬೆಲ್ಲ ತುಂಬ ಒಳ್ಳೆಯದು ಮಕ್ಕಳಿಗೆ, ಎಲ್ಲದರಲ್ಲೂ ಹಾಕ್ಕೊಡಿ, ಐರನ್ ಕಂಟೆಂಟ್ ಇರುತ್ತೆ, ಸೊ ಸ್ವೀಟ್ ಇರುತ್ತೆ, ನಿಮಗೆ ಮಕ್ಕಳಿಗೆ ಬೆಲ್ಲ ಕೊಡೋಕ್ಕೆ ಐರನ್ ಕಂಟೆಂಟ್ ಸಿಗೋಕ್ಕೆ ಅದೊಂದು ಒಳ್ಳೆ ಫುಡ್ ಅಂತ ನನಗೆ ಹೇಳಿದ್ರು. ಸೊ ನೀವು ಹಾಲು ಕೊಡ್ತೀರಾ, ಏನೇ ಕೊಡ್ತೀರಾ ಅಂದರೂ ಬೆಲ್ಲ ಆ್ಯಡ್ ಮಾಡಿಬಿಟ್ಟು ಕೊಡಿ ಅಂತ ಹೇಳಿದ್ರು. ಗಂಜಿ ಕೊಡ್ತೀರಾ ಅದಕ್ಕೂ ಬೆಲ್ಲ ಹಾಕ್ಕೊಡಿ ಅಂತ ಅಂದರು. ಸೊ that ನಾನು ಈ ಸಲ ಬೆಲ್ಲ ಕೂಡ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಬೆಲ್ಲನ ಚೆನ್ನಾಗಿ ತುರ್ಕೊಂಬಿಟ್ಟಿದ್ದೀನಿ. ತುರ್ಕೊಂಡು ಎಷ್ಟೆಷ್ಟು ಬೇಕು ಎಷ್ಟೆಷ್ಟು ಬೇಕು, ಅದು ಸ್ವೀಟ್ ಇರುತ್ತೆ, ಡೇಟ್ಸು ತುಂಬ ಸ್ವೀಟ್ ಇರುತ್ತೆ. ಸೊ ಅದನ್ನು ಮಾಡ್ಕೊಳ್ಳಿ. ಸೊ ನೀವು ಪೌಡರ್ ಮಾಡ್ಕೊತೀರಾ ಅಂದರೆ ಡೇಟ್ಸ್ ಪೌಡರ್ ಸಿಗುತ್ತೆ ನಿಮಗೆ. ಡೇಟ್ಸ್ ಪೌಡರ್ನ ಬೇಕಾದ್ರೆ ಆ್ಯಡ್ ಮಾಡಿಕೊಂಡು ನೀವು ಪುಡಿನ ಇಟ್ಕೋಬೋದು, ಆಯಿತಾ. ಸೊ ಇಲ್ಲಿ ನೋಡಿ, ಇವಾಗ ಒಂದೊಂದೇ ಒಂದೊಂದೇ ನೀವು ಹಿಂಗೆ ಕ್ಲೀನಾಗಿ ಒಂಚೂರು ಆ್ಯಡ್ ಮಾಡ್ಕೊಂಡು, ಸ್ವೀಟ್ನೆಸ್ ನೋಡಿ, ತುಂಬ ಸ್ವೀಟು ಬೇಡ. ಸೊ ಆ ಥರ ಮಾಡಿಕೊಂಡು ಈ ಥರ ಚೆನ್ನಾಗೆ ಕಲಸಿ ಇಟ್ಕೋಬೇಕು. ಸೊ ನನಗೆ ಯಾಕೆ ಇದು ಬೆಸ್ಟ್ ಅನಿಸುತ್ತೆ ಅಂದರೆ, ಪೌಡರ್ಗಿಂತ ಇದು ಯಾಕೆ ಬೆಸ್ಟ್ ಅನಿಸುತ್ತೆ ಅಂದರೆ, ನೀವು ಇದನ್ನು ಸ್ನ್ಯಾಕ್ಸ್ ಟೈಮ್ ಥರ ಕೊಡ್ಬೋದು. ಸೊ ಚೆನ್ನಾಗಿರುತ್ತೆ, ಅವರಿಗೂ ಏನೋ ಸಂಜೆ ಟೈಮ್ ನಾನು ತಿಂದೆ ಅನ್ನೋದೊಂದು ಇದಿರುತ್ತೆ. ಆಮೇಲೆ ನಮಗೂ ಅದು ಒಂದು ಕಂಪ್ಲೀಟ್ ಉಂಡೆ ಕೊಟ್ಟೆ ಅವಳು, ನಮಗೂ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ. ಸೊ ಇದು ಲಡ್ಡು ಮಾಡಿ ಇಟ್ಕೊಳ್ಳೋದು ಯಾಕೆ ಬೆಸ್ಟ್ ಅನಿಸುತ್ತೆ ಅಂದರೆ, ಇದನ್ನು ನೀವು ಕ್ಯಾರಿ ಮಾಡ್ಬೋದು ಆರಾಮಾಗಿ, ಹಾಗೆ ಹೊರಗಡೆನೂ ಸ್ನ್ಯಾಕ್ಸ್ ಥರ ಕೊಡ್ಬೋದು. ಅದ್ರ ಜೊತೆಗೆ ಎಲ್ಲ ಕಡೆ ಹೋಗಿದ್ದ ಕಡೆ ಎಲ್ಲ ಮಿಲ್ಕ್ ಅಂತೂ ಸಿಗುತ್ತೆ ನಿಮಗೆ. ಇದರಲ್ಲಿ ಬೆಲ್ಲ ಮತ್ತು ಡೇಟ್ಸ್ ಇರೋದ್ರಿಂದ ಮತ್ತು ನೀವೇನೂ ಆ್ಯಡ್ ಮಾಡೋದು ಬೇಡ ಸ್ವೀಟ್ಸು. ಸೊ ಅದಕ್ಕೆ ಹಾಲಲ್ಲೇ ಒಂಚೂರು ಮಿಕ್ಸ್ ಮಾಡಿ ಕೊಡ್ಬೋದು. ಚೆನ್ನಾಗಿರುತ್ತೆ ಇದು, ಈಸಿ ಕೂಡ. ಸೊ ಒಂದು ಟ್ರೈ ಮಾಡಿ, ತುಂಬ ಚೆನ್ನಾಗಿ ಅಂದರೆ ಈ ರೆಸಿಪಿ ತುಂಬ ಚೆನ್ನಾಗಿ ಬರುತ್ತೆ. ನಾನು ತುಂಬ ದಿನದಿಂದ ಮಾಡ್ಕೊತಿದ್ದೀನಿ. ಇದು 4ನೇ ಸತಿ ಪಾಪುಗೆ ಮಾಡಿ ತಿನ್ನಿಸ್ತಾ ಇರೋದು ನಾನು. ಸೊ ವೆಯ್ಟ್ ಗೇನೆಲ್ಲ ಚೆನ್ನಾಗಾಗುತ್ತೆ, ಓಕೆನಾ? ಸೊ ಅದಾದಮೇಲೆ ಅವಳು ಸ್ವಲ್ಪ ಹೊತ್ತು ಆಟ ಆಡ್ತಾಳೆ, ಅಂದರೆ ತಿಂಡಿ ತಿಂದು ಮಲ್ಕೊತಾಳೆ. ಸೊ ಮಲ್ಕೊಂಡು ಒಂದು 11:30 12 ಗಂಟೆಗೆ ಮಲ್ಕೊತಾಳೆ. ಮತ್ತು 1 ಗಂಟೆ 1:15 ಹಾಗೆ ಎದ್ಬಿಡ್ತಾಳೆ. ಒಂದು 2 ಅವರ್ಸ್ ಹತ್ತತ್ರ ಮಲಗ್ತಾಳೆ ಅಷ್ಟೇ ಅವಳು. ಸೊ ಆಮೇಲೆ ಹೀಗೆ ಸ್ವಲ್ಪ ಹೊತ್ತು ಆಟಾಡ್ತಾಳೆ.
ಪಾಪಣಿ ಪಾಪಣಿ.
ಹಂಗೆ ಆಗ್ತಿತ್ತಲ್ಲ ಮನೆ ಇದು. ಮಕ್ಕಳು ತಿಂತೆ, ಮಕ್ಕಳು ತಿಂತೀನಿ.
ಓಯ್ ಪಾಪಾ.
ಆಡ್ತಿತ್ಕೊಳ್ಳದೆ ಹಂಗೆ ನನ್ನ ಮೇಲೆ ಎಲ್ಲಿ ಬೀಳ್ತೀನಿ ಅನ್ನೋದೇ ಗೊತ್ತಿಲ್ಲ ಮನೆ.
ಸೊ ಬನ್ನಿ, ಇವಾಗ ಅವಳು ಮಧ್ಯಾಹ್ನಕ್ಕೆ ಏನು ತಿಂತಾಳೆ ಅನ್ನೋದನ್ನು ನಾನು ತೋರಿಸ್ತೀನಿ. ಮಧ್ಯಾಹ್ನಕ್ಕೆ ಇಲ್ಲಿ ನಾನು ಸ್ವಲ್ಪ ಬ್ರೋಕ್ಲಿ ಇತ್ತು ಮನೇಲಿ, ಬ್ರೋಕ್ಲಿ ಹಾಗೆ ಕ್ಯಾರೆಟು ಮತ್ತು ಬಟಾಣಿನ ಹಾಕ್ಕೊಂಡಿದ್ದೀನಿ. ನಿಮ್ಮ ಮನೇಲಿ ಯಾವ ತರಕಾರಿ ಇರುತ್ತೋ ಅದನ್ನು ಆ್ಯಡ್ ಮಾಡ್ಕೊಳ್ಳಿ, ಇದನ್ನೇ ಕಾಂಬಿನೇಷನ್ ಆಗಿ ಮಾಡಬೇಕು ಅಂತೆಲ್ಲ, ಯಾವುದಾದ್ರೂ ತರಕಾರಿ ಹಾಕಿ, ಎಲ್ಲ ತರಕಾರಿನೂ ಒಳ್ಳೆಯದೇ ಆಯಿತಾ. ಸೊ ಬಟಾಣಿ ಮತ್ತು ಈ ಬ್ರೋಕ್ಲಿನ ಜಾಸ್ತಿ ಯೂಸ್ ಮಾಡಿ, ಯಾಕೆಂದರೆ ತುಂಬಾ ಪ್ರೋಟೀನ್ ರಿಚ್ ಫುಡ್ ಅಂತ ಹೇಳ್ತಾರೆ, ಅದಕ್ಕೋಸ್ಕರನೇ. ಅದಕ್ಕೆ ಅದನ್ನು ಎಲ್ಲದರಲ್ಲೂ ಒಂದು ಎರಡೆರಡಾದರೂ ಆ್ಯಡ್ ಮಾಡೋಕ್ಕೆ ಟ್ರೈ ಮಾಡಿ. ಬಟಾಣಿ ಕಾಳು ನಾನು ಯಾವಾಗಲೂ ಇಟ್ಕೊಂಡಿರ್ತೀನಿ, ನೀವು ನೋಡಿದ್ರೆ. ಸೊ ಇಲ್ಲಿ ಏನೆಲ್ಲ ತೊಗೊಂಡಿದ್ದೀನಿ ಅಂದರೆ 1 ಸ್ಪೂನ್ ಅಕ್ಕಿ ತೊಗೊಂಡಿದ್ದೀನಿ, 1 ಸ್ಪೂನು ಬೇಳೆ, 2 ಥರದ ಬೇಳೆ ಮತ್ತು ಎಲ್ಲದನ್ನು ತೊಗೊಂಡಿದ್ದೀನಿ ಆಯಿತಾ. ಆಮೇಲೆ ಸ್ವಲ್ಪ ಹೆಸರು ಬೇಳೆ ಕೂಡ ಹಾಕ್ಕೊಂಡಿದ್ದೀನಿ, ಟೇಸ್ಟ್ ಚೆನ್ನಾಗಾಗತ್ತೆ ಅಂತ. ಸೊ ನೋಡಿ, ಹಿಂಗೆ ನಾನು ಒಬ್ಬಳೇ ಇದ್ದಾಗ ಕಷ್ಟ ಆಗುತ್ತೆ ನಾನು ಟ್ರೈಪೋಡೆಲ್ಲ ಇಟ್ಕೊಂಡು ಮಾಡೋಕ್ಕೆ. ನಾನು ಹಿಂಗೆ ನಿಂತ್ಕೊಂಡು ಮಾಡ್ತಿದ್ರೆ ಅಮ್ಮ ಅಮ್ಮ ಎತ್ಕೋ ಅಮ್ಮ ಅಂತ ಕ್ಲೀನಾಗಿ ಹೇಳ್ತಾಳೆ. ಸೊ ಅದಕ್ಕೆ ಹಂಗೆ ನಂಗೆ ಟ್ರೈಪೋಡ್ ಇಟ್ಕೊಂಡು ಕ್ಲೀನಾಗಿ ವೀಡಿಯೋಸ್ ಮಾಡೋಕ್ಕಾಗಲ್ಲ. ಟ್ರೈಪೋಡ್ ಇಟ್ಟರೆ ರಪ್ ಅಂತ ಎಳೆದು ಬಿಡ್ತಾಳೆ. ಇವಾಗ ಬೇರೆ ಹೊಸ ಫೋನ್ ತೊಗೊಂಡಿದ್ದೀನಿ, ಅದನ್ನು ಬೀಳಿಸಿ ಎಲ್ಲಿ ಹೊಡೆದಾಕೊಂತೀನಿ ಅಂತ ಭಯ ಆಗುತ್ತೆ ನನಗೆ. ಅದಕ್ಕೆ ಟ್ರೈಪೋಡಿಗೆ ಹಾಕೋದೇ ಬಿಟ್ಬಿಟ್ಟಿದ್ದೀನಿ ಫೋನ್ಸ್ನ. ಸೊ ಅದಾದಮೇಲೆ ತೊಳ್ಕೊಂಡಿದ್ದೀನಿ ಎಲ್ಲದನ್ನು ಕ್ಲೀನಾಗಿ. ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇತ್ತು, ಅದನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ, ಚೆನ್ನಾಗಿರುತ್ತೆ ಟೇಸ್ಟು. ಆಮೇಲೆ ಉಪ್ಪು, ಬೆಳ್ಳುಳ್ಳಿ ಮತ್ತು ಟೊಮೆಟೊ ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಏನು ಸೇರಿಸ್ಕೊಂಡಿಲ್ಲ, ನಿಮಗೆ ಬೇಕಂದರೆ ಹಾಕ್ಕೊಳ್ಳಿ ಆಯಿತಾ. ಸೊ ಏನೂ ತೊಂದರೆ ಇಲ್ಲ. ಆಮೇಲೆ ಅದನ್ನು ಒಂದು 4ರಿಂದ 5 ವಿಷಲ್ ಚೆನ್ನಾಗಿ ಮೆತ್ತಗೆ ಬೇಯಿಸ್ಕೊಳ್ಳಿ. ಸೊ ನಾವು ಯೂಸ್ ಮಾಡೋದು ಇವಾಗ ಇದು ಅಂಗಡಿಯಿಂದ ತರ್ತೀವಲ್ಲ ಆ ರೈಸ್ ಯೂಸ್ ಮಾಡಲ್ಲ. ಸೊ ತೋಟದಲ್ಲಿ ಬೆಳೆದಿರ್ತಾರಲ್ಲ, ಅಂದರೆ ನಮ್ಮ ಮಾಮನ ತೋಟದಲ್ಲಿ ಬೆಳೆದಿದ್ದ ಅಕ್ಕಿನ ಇಸ್ಕೊಂಬಂದಿದ್ವಿ. ಸೊ ಇವಾಗ ಅದನ್ನೇ ಊಟ ಮಾಡೋಣ ಅಂತ ಒಂದು 100 kg ಇಸ್ಕೊಂಬಂದ್ಬಿಟ್ಟಿದ್ದೀವಿ. ಸೊ ಪಾಪುಗೂ ಅದನ್ನೇ ಕೊಡ್ತೀನಿ. ಅದು ಹೇಗೆ ಮಾಡಿದ್ರೂ ಮೆತ್ತಗಾಗುತ್ತೆ ಆಯಿತಾ, ಗದ್ದೆ ಅಕ್ಕಿ ಇದೆಯಲ್ಲ, ಸೊ ಅದನ್ನು ಹೆಂಗೆ ಮಾಡಿದ್ರೂ ಮೆತ್ತಗಾಗುತ್ತೆ. ಸೊ ನಾನು ಅಗೇನ್ ಅದನ್ನೇನು ಸ್ಮ್ಯಾಶ್ ಮಾಡೋಕ್ಕೆ ಹೋಗಲ್ಲ, ನಾನು ತುಪ್ಪ ಹಾಕ್ತಾಯಿದ್ದೀನಿ ಇವಾಗ. ತುಪ್ಪ ಹಾಕಿ ಕಲಿಸ್ತೀನಲ್ಲ, ಆವಾಗ ಸ್ಮ್ಯಾಶ್ ಆಗಿಬಿಡುತ್ತೆ. ಸೊ ತರಕಾರಿ ಮಾತ್ರ ಸ್ಮ್ಯಾಶ್ ಮಾಡ್ಕೋತೀನಿ ಅಷ್ಟೇ. ಅದ್ರ ಜೊತೆ ಒಂದು ಅರ್ಧ ಕಪ್ ಆಗೋಷ್ಟು, ಅರ್ಧ ಅಲ್ಲ ಒಂದು ಕಾಲು ಕಪ್ ಆಗೋಷ್ಟು ಮೊಸರು ಕೂಡ ಅವಳಿಗೆ ತಿನ್ನಿಸ್ತೀನಿ, ಓಕೆನಾ. ಸೊ ಇದಾದಮೇಲೆ ಈವ್ನಿಂಗು ಎಲ್ಲಾದರೂ ಆಚೆ ಪಕ್ಕ ಹೋಗ್ತೀವಿ, ಅಟ್ಲೀಸ್ಟ್ ಒನ್ ಡೇ ಬಿಟ್ಟು ಒನ್ ಡೇ ಆದರೂ ಹೋಗ್ತೀವಿ. ಆವಾಗ ಹೋದಾಗ ನಾನು ಯೂಶ್ವಲಿ ಜಾಸ್ತಿ ಎಳ್ನೀರನ್ನ ಕುಡಿತೀನಿ. ಸೊ ಆವಾಗ ಅವಳು ಕುಡಿತಾಳೆ ನೋಡಿ, ಅವಳು ಕಂಟಿನ್ಯೂಸಾಗಿ ಕುಡಿತಿದ್ದಾಳೆ ಎಳ್ನೀರು. ಸೊ ಪೈಪಲ್ಲಿ ಕುಡಿಯೋದು ಕಲ್ತ್ಕೊಬಿಟ್ಟಿದ್ದಾಳಲ್ಲ, ಸೊ ಅದಕ್ಕೆ ಎಳ್ನೀರು ಚೆನ್ನಾಗಿ ಕುಡಿತಾಳೆ. ನಾನು ಕುಡಿಸ್ತೀನಿ ಅವಳಿಗೆ, ಎಳ್ನೀರು ಕುಡಿಸ್ತೀನಿ, ಅದರೊಳಗಿರೋ ತಿರುಳು ಕುಡಿಸ್ತೀನಿ. ಸೊ ಆ ಥರ ಎಲ್ಲ ಅವಳಿಗೇನೋ ಸ್ಟ್ರಿಕ್ಟಾಗಿ ಮಾಡಿಲ್ಲ, ಸೊ ಕುಡಿಸ್ತೀನಿ. ಒಳ್ಳೇದು ಮಕ್ಳಿಗೆ ಕುಡಿಸಿ, ಡಿಹೈಡ್ರೇಟ್ ಏನಾಗಲ್ಲ. ಸೊ ಒಳ್ಳೆಯದು ನೋಡಿ, ಕೇಳಿ ಕೇಳಿ ಕುಡಿತಾಳೆ. ಸೊ ಬನ್ನಿ ಇವಾಗ ನಿಮಗೆ ಡೀಟೇಲಾಗಿ ಇನ್ನೂ ಸ್ವಲ್ಪ ಇನ್ಫಾರ್ಮೇಷನ್ ಕೊಡ್ತೀನಿ.
ಗೈಸ್ ಬನ್ನಿ ಇವಾಗ ನಾನು ನಿಮಗೆ ಅದರ್ ಡೀಟೇಲ್ಸ್ನ ಹೇಳ್ತೀನಿ, ಓಕೆನಾ. ಸೊ ಇವಳ್ದು ಬೆಳಗಿಂದ ಸಂಜೆ ತನಕ ಹೇಗಿರುತ್ತೆ ನೋಡಿದ್ರಲ್ಲ, ಇದು ಫ್ರಮ್ 10 ಡೇಸಿಂದ ಸ್ಟಾರ್ಟ್ ಆಗಿರೋದು ಅಷ್ಟೇ. ಸೊ ಇದೇ ಥರ ಇರುತ್ತಾ ಅಂತ ಕೇಳಿದ್ರೆ ಇದೇ ಥರನೂ ಇರೋಲ್ಲ ಆಯಿತಾ. ಸೊ ನಾನು ಬೆಳಗಿಂದ ಸಂಜೆ ತನಕ ಏನೆಲ್ಲ ಕೊಡ್ಬೋದು, ಕೆಲವು ಸಲ ಯಾವಾಗಲೂ ಅವಳದು ಒಂದು 90% ಹೆಂಗಿರುತ್ತೆ ಅನ್ನೋದನ್ನು ನಾನು ನಿಮಗೆ ಇದರಲ್ಲಿ ಕ್ಲೀನಾಗಿ ತೋರಿಸಿದ್ದೀನಿ. ಸೊ ತೋರ್ಸೋಕ್ಕೆ ಟ್ರೈ ಮಾಡಿದ್ದೀನಿ. ಸೊ ಫಸ್ಟು ನಾನು ನಿಮಗೆ ಇವಾಗ ಫೀಡಿಂಗ್ ಬಗ್ಗೆ ಹೇಳ್ತೀನಿ. ಸೊ ಅಗೇನ್ ನಿಮ್ಮ ಪಾಪುಗೂ ನಮ್ಮ ಪಾಪುಗೂ ಯಾರ ಪಾಪುಗೂ ಕಂಪ್ಯಾರಿಸನ್ ಮಾಡ್ಕೊಬಿಡಿ ಆಯಿತಾ. ಸೊ ಎಲ್ಲ ಮಕ್ಕಳು ಡಿಫ್ರೆಂಟಾಗಿರ್ತಾರೆ. ಸೊ ಅದಕ್ಕೆ ಬನ್ನಿ ಇವಾಗ ನಾನು ನಿಮಗೆ ಫೀಡಿಂಗ್ ಬಗ್ಗೆ ಹೇಳ್ಬಿಡ್ತೀನಿ ಫಸ್ಟು. ಸೊ ಫೀಡಿಂಗು ಅವಳು ನನಗೆ ಯಾವಾಗ ಯಾವಾಗ ಡಿಮ್ಯಾಂಡ್ ಮಾಡ್ತಾಳೋ ಅವಾಗ ಖಂಡಿತವಾಗ್ಲೂ ನಾನು ಫೀಡಿಂಗ್ನ ಕೊಡ್ತೀನಿ. ಸೊ ಫ್ರೀಕ್ವೆಂಟಾಗಿ ಕೇಳ್ತಾ ಇದ್ಲಲ್ಲ ಆವಾಗ, ಸೊ ಅದನ್ನು ಕಮ್ಮಿ ಮಾಡಿದ್ದೀನಿ. ಸೊ ಟೈಮಿಂಗ್ಸ್ನ ಕಮ್ಮಿ ಮಾಡಿದ್ದೀನಿ. ಟೈಮಿಂಗ್ಸ್ ಮೀನ್ಸ್ ಟೈಮಿಂಗ್ಸ್ ಅಂದರೆ ಟೈಮ್ಸ್ ಕಮ್ಮಿ ಮಾಡಿದ್ದೀನಿ. ಸೊ ಇವಾಗ ಬೆಳಗ್ಗೆ ಎದ್ದಿದ ತಕ್ಷಣ ಅವಳು ಒಂಚೂರು ಮಲ್ಕೊಳ್ಳೋ ತನಕ ಅವಳೊಂದು 2-3 ಟೈಮ್ಸ್ ಫೀಡಿಂಗ್ ತೊಗೊಳ್ಳೋಳು. ಸೊ ಅದನ್ನು ಗ್ರ್ಯಾಜುವಲಿ ಕಮ್ಮಿ ಆಗಿದೆ. ಯಾಕಂದರೆ ಇವಾಗ ಬೆಳಗ್ಗೆ ಬ್ರೇಕ್ಫಾಸ್ಟ್ ಥರ ಏನಾದ್ರು ಕೊಡ್ತೀನಲ್ವ ನಾನು. ಸೊ ಫಾರ್ ಎಕ್ಸಾಂಪಲ್ ಉಪ್ಪಿಟ್ಟು ನೋಡಿದ್ರಲ್ಲ, ಉಪ್ಮಾ ತುಂಬ ಒಳ್ಳೆಯದು. ಆ ರವೆ, ಇದು ಸೂಜಿ ರವೆ ತುಂಬ ಒಳ್ಳೆಯದು ಮಕ್ಕಳಿಗೆ. ಸೊ ಬೆಳವಣಿಗೆಗೆ, ವೆಯ್ಟ್ ಗೇನಿಗೆ ಒಳ್ಳೆಯದು ಅಂತ ನಾನು ಆಲ್ಮೋಸ್ಟ್ ವಾರದಲ್ಲಿ ಒಂದು 2-3 ಸರ್ತಿ ಅವಳಿಗೆ ಉಪ್ಮಾನೇ ಮಾಡ್ಕೊಡ್ತೀನಿ. ಅದಕ್ಕೆ ಡಿಫ್ರೆಂಟ್ ಡಿಫ್ರೆಂಟ್ ತರಕಾರಿಗಳನ್ನ ಹಾಕಿ ಕೊಡ್ತೀನಿ, ಅದನ್ನು ಆಮೇಲೆ ಹೇಳ್ತೀನಿ. ಸೊ ಫೀಡಿಂಗಿಂದು ಕಂಪ್ಲೀಟ್ ಮಾಡಿಬಿಡೋಣ. ಸೊ ಫೀಡಿಂಗಲ್ಲಿ ನಾನು ಹೇಳಿದ್ನಲ್ಲ, ಡಿಮ್ಯಾಂಡ್ ಮಾಡಿದಾಗೆಲ್ಲ ಕುಡಿಸ್ತೀನಿ. ಸೊ ಟೈಮಿಂಗ್ಸ್ ಕಮ್ಮಿ ಮಾಡಿರೋದ್ರಿಂದ ಅವಳಿಗೆ ಬ್ರೇಕ್ಫಾಸ್ಟು ಇಲ್ಲ ಏನಾದರೂ ಒಂದು ಕೊಟ್ಬಿಟ್ಟು ಅವಳಿಗೆ ಆ ಒಂದು ಟೈಮಲ್ಲಿ ಫೀಡಿಂಗ್ ಕೊಡೋದು ಕಮ್ಮಿ ಮಾಡ್ತೀನಿ. ಸೊ ಆವಾಗ ನಮಗೆ ಗ್ರ್ಯಾಜುವಲಿ ಮಿಲ್ಕು ಕೂಡ ಸ್ವಲ್ಪ ಸ್ವಲ್ಪ ಕಮ್ಮಿ ಆಗ್ತಾ ಬರುತ್ತೆ. ಸೊ ನನಗೆ ಇವಾಗ್ಲೂ ಅಷ್ಟೇ, ಅವಳಿಗೆ ಒಂದು 3 ಅವರ್ಸ್ ಒಂದು ಕಡೆ ಕುಡಿಸೇ ಇಲ್ಲ ಅಂದರೆ ನಂಗೆ ತುಂಬ ನೋವಾಗ್ತಾ ಇರುತ್ತೆ. ಸೊ ಇವಾಗೂ ಸ್ವಲ್ಪ ಮಿಲ್ಕ್ ಎಲ್ಲ ನಂಗೆ ಚೆನ್ನಾಗಿದೆ. ಸೊ ಅದಕ್ಕೆ ಅವಳಿಗೆ ಇಷ್ಟು ದಿನ ಊಟನೇ ಬೇಡ ಅನ್ನಿಸ್ತಾ ಇತ್ತು ಅನಿಸುತ್ತೆ. ಸೊ ಇವಾಗ ಗ್ರ್ಯಾಜುವಲಿ ಕಮ್ಮಿ ಮಾಡಿದ್ದೀನಿ. ಬಟ್ ನಾನು ಸ್ಟಾಪ್ ಅಂತೂ ಮಾಡಲ್ಲ. ಸೊ 2 ವರ್ಷ ತನಕ ಕುಡ್ಕೊಳ್ಳಿ ಅಂತ ನಾನು ಅಂದ್ಕೊಂಡಿದ್ದೀನಿ. ನಮ್ಮ ಮನೇಲೂ ಹಂಗೆ ಅಂತಾರೆ. ಸೊ 2 ವರ್ಷ ತನಕ ಕುಡಿಸು, ದಿನಕ್ಕೆ ಒಂದ್ಸಲಿನಾದರೂ 2 ವರ್ಷ ತನಕ ಕುಡಿಸು, ಕುಡೀಲಿ ಏನಾಗಲ್ಲ ಅಂತ. ಸೊ ನನಗೇನು ಪ್ರಾಬ್ಲಮ್ ಇಲ್ಲ, ಕುಡೀಲಿ ಅಂತ ಸುಮ್ಮನಾಗಿದ್ದೀನಿ. ನನಗೆ ಒಂದು ಪಾಯಿಂಟ್ ಆಫ್ ಟೈಮಲ್ಲಿ ಇಲ್ಲ ಆಗ್ತಾನೇ ಇಲ್ಲ ನನಗೆ ಅಂದಾಗ ಬೇಕಾದರೆ ಸ್ಟಾಪ್ ಮಾಡೋಣ ಅಂತ. ಬಟ್ ಸ್ಟಿಲ್ ಅವಳು ಇವಾಗಿನ 1 ವರ್ಷ 2 ತಿಂಗಳು. ಸುಮಾರು ಜನ ಹೇಳ್ತಾರೆ 1 ವರ್ಷ ಆಯ್ತಲ್ಲ ಬಿಡಿಸ್ಬಿಡು ಹಂಗೆ ಹಿಂಗೆ ಅಂತ. ಸೊ ನಾನು ಬಿಡ್ಸೋಕೆ ಹೋಗಲ್ಲ. ಅವಳು ಎಲ್ಲಿ ತನಕ ಕುಡಿದಾಳೋ ಕುಡಿಸ್ಬಿಡೋಣ ಅನಿಸುತ್ತೆ. ಈ ಬಿಡ್ಸೋದು ರೀಲ್ಸ್ ಎಲ್ಲ ನೋಡ್ತೀನಲ್ಲ, ಈ ಮಗುಗೆ ಹಾಲು ಬಿಡ್ಸೋದು, ಯಪ್ಪ ಅದು ನೋಡಿದ್ರೇ ಭಯ ಆಗುತ್ತೆ. ಆ ಸ್ಟೇಜಿಗೆ ಯಾವಾಗ ಹೋಗ್ತೀವೋ ನಾವು, ಅದು ಹೆಂಗೆ ಇವಳಿಗೆ ಹಾಲು ಬಿಡಿಸ್ತೀನೋ ಗೊತ್ತಿಲ್ಲ. ಸೊ ಒಟ್ಟು ಅವಳಿಗೆ ಹಾಲಂದರೆ ಹಾಲು ಎಲ್ಲ ಮಕ್ಕಳಿಗೂ ಇಷ್ಟ. ಸೊ ಫೀಡಿಂಗ್ ಅವಳದು ಈ ರೀತಿ ಇರುತ್ತೆ ಆಯಿತಾ, ಡಿಮ್ಯಾಂಡ್ ಫೀಡಿಂಗು ನಾನು ಹೇಳ್ದಂಗೆ. ಸೊ ಅವಳಿಗೆ ಇವಾಗ ತುಂಬ ಕಮ್ಮಿ ಮಾಡಿದ್ದೀನಿ, ಫೀಡ್ ಕೊಡೋದು ತುಂಬ ಕಮ್ಮಿ ಮಾಡಿದ್ದೀನಿ. ಡೈಲಿ ಒಂದು 5 ಟೈಮ್ಸ್ ಕೊಡ್ಬೋದು ಅವಳಿಗೆ ಅಷ್ಟೇ. ಬೆಳಗ್ಗೆಯಿಂದ ನಾನು ರಾತ್ರಿ ಮಲ್ಕೊಳ್ಳೋವರೆಗೂ ಹೇಳ್ತಾ ಇರೋದು. ಸೊ ಅಗೇನ್ ಮಲ್ಕೊಂಡಾಗ ನೈಟು ಅವಾಗವಾಗ ಒಂದೊಂದು 2 ಸತಿ ಎದ್ದೇಳ್ತಾಳೆ. ಒಂದು 10 ಅವರ್ಸ್ ಟೈಮಲ್ಲಿ ಒಂದು 2 ಸತಿ ಎದ್ದೇಳ್ತಾಳೆ. ಅಂದರೆ ಫೀಡಿಂಗಿಗೆ ಒದ್ದಾಡ್ತಾ ಇರ್ತಾಳೆ, ನಾನು ಒಂಚೂರು ಫೀಡ್ ಮಾಡ್ತೀನಿ, ಅಗೇನ್ ಮತ್ತೆ ಮಲ್ಕೋತಾಳೆ. ಸೊ ಈ ಥರ ಇರೋದು ಅವಳದು. ಮತ್ತು ಅಗೇನ್ ಬೆಳಗ್ಗೆ ಎದ್ಮೇಲೆ ನೀವು ನೋಡಿದ್ರಲ್ಲ ಆ ಥರ ಇರುತ್ತೆ. ಸೊ ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ನಾನು ಹೇಳಿದ್ನಲ್ಲ ಉಪ್ಮಾ ಕೊಡಿ, ಅದು ತುಂಬ ಒಳ್ಳೆಯದು. ಸೊ ಅದಕ್ಕೆ ಡಿಫ್ರೆಂಟ್ ಡಿಫ್ರೆಂಟ್ ತರಕಾರಿ ಹಾಕಿ, ಒಂದು ದಿವಸ ಬಟಾಣಿ ಹಾಕಿ, ಆಲೂಗಡ್ಡೆ ಹಾಕಿ, ಬ್ರೋಕ್ಲಿ ಹಾಕಿ. ಸೊ ನಿಮ್ಗೆ ಯಾವ ತರಕಾರಿ ಇರುತ್ತೋ ಮನೇಲಿ ಅದನ್ನು ಹಾಕ್ಬಿಟ್ಟು ಚೆನ್ನಾಗಿ ಬೇಯಿಸ್ಬಿಟ್ಟು ಸ್ಮ್ಯಾಶ್ ಮಾಡಿ, ತರಕಾರಿನ ಸ್ಮ್ಯಾಶ್ ಮಾಡಿ ಚೆನ್ನಾಗಿ ತಿನ್ನಿಸಿ, ತಿಂತಾರೆ, ಓಕೆನಾ. ಅದು ತುಂಬ ಇಷ್ಟನೂ ಆಗುತ್ತೆ ಮಕ್ಕಳಿಗೆ, ಚೆನ್ನಾಗೂ ಇರುತ್ತೆ. ಸೊ ಬ್ರೇಕ್ಫಾಸ್ಟ್ ನಾನು ಇನ್ನೂ ಬೇರೆ ಬೇರೆ ಪ್ಯಾನ್ ಕೇಕ್ಸ್ ಆ ಥರ ಎಲ್ಲ ಟ್ರೈ ಮಾಡಬೇಕು ಅಂದ್ಕೊಂಡಿದ್ದೀನಿ. ಟೂಟ್ಸ್ ಆ್ಯಂಡ್ ಮಾಮ್ಸ್ದು ನನಗೆ ಕೇಳ್ತಾ ಇದ್ರಿ, ಸೊ ಚೆನ್ನಾಗಿದೆಯಾ ಅಂತ. ಸೊ ನಾನೇನು ಪ್ರಮೋಷನ್ ಮಾಡ್ತಿಲ್ಲ ಅವ್ರದ್ದು, ನಾನು ಯಾವ್ದು ಪ್ರಮೋಷನ್ ಮಾಡ್ತಿಲ್ಲ. ಸೊ ಚೆನ್ನಾಗಿದೆ ಅವ್ರದ್ದು. ಇದು ಪ್ಯಾನ್ ಕೇಕ್ದಾಗಿರ್ಬೋದು, ಕೇರಳ ಬನಾನಾ ಅದಾಗಿರ್ಬೋದು, ತುಂಬ ಈ ಸಿರ್ಲ್ಯಾಕ್ಸ್ ಎಲ್ಲ ತುಂಬ ಚೆನ್ನಾಗಿದೆ, ನೀವು ಟ್ರೈ ಮಾಡ್ಬೋದು. ಸೊ ನನಗಂತೂ ಅವ್ರದ್ದು ಇಷ್ಟ ಆಗಿದೆ. ನನ್ನ ಫ್ರೆಂಡ್ಸ್ ತುಂಬ ಜನ ಯೂಸ್ ಮಾಡ್ತಿದ್ದಾರೆ, ರೆಗ್ಯುಲರಾಗಿ ಯೂಸ್ ಮಾಡ್ತಿದ್ದಾರೆ. ಸೊ ಅದಕ್ಕೆ ನಾನು ಹೇಳ್ತೀನಿ ಅದನ್ನು ಯೂಸ್ ಮಾಡಿ, ಚೆನ್ನಾಗಿದೆ. ಸೊ ಅದನ್ನು ಬಿಟ್ಟು ಅವಳಿಗೆ ಮಧ್ಯಾಹ್ನದ ಊಟ ನೋಡಿದ್ರಲ್ಲ, ಆಲ್ಮೋಸ್ಟ್ ಹಾಗೆ ಇರುತ್ತೆ. ಸೊ ಒಂದು ದಿವಸ ತರಕಾರಿ ಹಾಕಿರ್ತೀನಿ, ಇನ್ನೊಂದು ದಿವಸ ಮೆಂತ್ಯ ಸೊಪ್ಪು, ಪುದೀನ ಸೊಪ್ಪು ಅಂತೀನಿ, ಯಾವುದಾದ್ರು ಇದು ಎಳರ್ಪೆ ಸೊಪ್ಪು, ಪಾಲಕ ಸೊಪ್ಪು, ಯಾವ ಸೊಪ್ಪಿದೆಯೋ ಅದನ್ನು ಆ್ಯಡ್ ಮಾಡಿರ್ತೀನಿ. ಇನ್ನೊಂದು ದಿವಸ ಪಂಪ್ಕಿನ್ ಇರುತ್ತೆ, ಅದನ್ನು ಆ್ಯಡ್ ಮಾಡಿರ್ತೀನಿ. ಏನೂ ಇಲ್ದಾಗ ಬರೀ ಆಲೂಗಡ್ಡೆ, ಬೀನ್ಸು, ಕ್ಯಾರೆಟು ಇದನ್ನು ಹಾಕಿರ್ತೀನಿ. ಸೊ ಈ ಥರ ಡೈಲಿ ಒಂದೊಂದೊಂದು ಚೇಂಜ್ ಮಾಡಿ ಈ ಥರ ಕೊಡ್ತೀನಿ. ಬೇಳೆಕಾಳೆಲ್ಲ ತಿನ್ನಿಸಿ, ಪ್ರೋಟೀನ್ ಇರುತ್ತೆ, ಫೈಬರ್ ಇರುತ್ತೆ, ಎಲ್ಲ ಇರುತ್ತೆ ಅದರಲ್ಲಿ. ಸೊ ಅದ್ರ ಜೊತೆ ಗ್ರೀನ್ ವೆಜಿಟೇಬಲ್ಸ್ ಯಾವ್ದ್ಯಾವ್ದು ಇದೆಯೋ ಸೊ ಅದನ್ನೆಲ್ಲ ಆ್ಯಡ್ ಮಾಡಿದ್ರೆ ನಿಮಗೆ ಮಿಕ್ಸ್ ಆಗುತ್ತೆ. ಪ್ರೋಟೀನ್ ಇರುತ್ತೆ, ಕಾರ್ಬೋಹೈಡ್ರೇಟ್ಸ್ ಇರುತ್ತೆ, ಆಮೇಲೆ ಐರನ್ ಇರುತ್ತೆ, ಎಲ್ಲದೂ ಇರುತ್ತೆ. ಸೊ ಆ ಥರ ನೀವು ಮಿಕ್ಸ್ ಮಾಡಿ, ಅವ್ರು ಯಾಕೆಂದರೆ ತಿನ್ನೋದು ಇಷ್ಟು ತಿಂತಾರೆ. ಸೊ ನಾನು ಕ್ವಾಂಟಿಟಿ, ನಿಮಗೆ ಕ್ವಾಂಟಿಟಿ ಬೇರೆ ಕೇಳ್ತೀರಾ. ಸೊ ಕ್ವಾಂಟಿಟಿ ನಾನು ಅಲ್ಲಿ ಏನು ತೋರಿಸಿದ್ನಲ್ಲ ಅವಳಷ್ಟು ಕಂಪ್ಲೀಟಾಗಿ ಖಾಲಿ ಮಾಡ್ತಾಳೆ, ಓಕೆನಾ? ಸ್ವಲ್ಪ ಟೈಮ್ ತೊಗೊಂಡಾದರೂ ಅಷ್ಟು ಕಂಪ್ಲೀಟ್ ಮಾಡಿಸ್ತೀನಿ. ಸೊ ಕ್ವಾಂಟಿಟಿ ಮಕ್ಕಳು ಈಗ ಒಂದು ವರ್ಷ ಒಂದೂವರೆ ಮೇಲೆ ಸ್ವಲ್ಪ ಜಾಸ್ತಿ ತಿನ್ಬೋದೇನೋ. ನಾನು ಅವಳಿಗೆ ಅಷ್ಟೇ ಕೊಡೋದು, ತುಂಬ ಹಿಂಸೆ ಮಾಡೋಕ್ಕೋಗಲ್ಲ. ಯಾಕಂದರೆ ಈಗ ಸ್ಟಾರ್ಟ್ ಮಾಡ್ಕೊಂಡಿದ್ದಾಳೆ, ಅವಳಿಗೆ ಊಟ ಅಂದರೆ ಇರಿಟೇಟ್ ಆಗಬಾರ್ದು ಅಂತ. ಸೊ ಅವಳಿಗೆ ಎಷ್ಟು ಎಲ್ಲಿ ತನಕ ಅವಳು ಕಂಫರ್ಟೇಬಲ್ ಇದ್ದಾಳೋ ಅಲ್ಲಿ ತನಕ ನನಗೆ ಗೊತ್ತಾಗುತ್ತೆ. ಸೊ ನನಗೂ ಸಾಕಪ್ಪ ಅವಳು ತಿಂದಿದ್ದಾಳೆ ಅನ್ನೋ ತನಕ ನಾನು ತಿನ್ನಿಸ್ತೀನಿ ಅವಳಿಗೆ, ಓಕೆನಾ? ಏನು ಮಾಡೋಕ್ಕೆ ಟೈಮ್ ಇಲ್ಲದಾಗ ನೀವು ಕರ್ಡ್ ರೈಸ್ ಕೂಡ ತಿನ್ನಿಸ್ಬೋದು. ಕರ್ಡ್ನ ತಿನ್ನಿಸಿ, ಒಂದು ಇಷ್ಟು ಒಂದು 4 ಸ್ಪೂನ್ ಆಗಷ್ಟಾದರೂ ಕರ್ಡ್ನ ತಿನ್ನಿಸೋದ್ರಿಂದ ಒಳ್ಳೆಯದು, ಬೋನ್ಸಿಗೆ ಒಳ್ಳೆಯದು, ಕ್ಯಾಲ್ಶಿಯಮ್ ಸಿಗುತ್ತೆ, ಆಮೇಲೆ ಪ್ರೋಟೀನ್ ಸಿಗುತ್ತೆ, ತುಂಬ ಕ್ಯಾಲ್ಶಿಯಮ್ ಎಲ್ಲದೂ ಇರುತ್ತೆ. ಸೊ ಕರ್ಡ್ ತುಂಬ ಒಳ್ಳೆ ಆಪ್ಷನ್ ಮಕ್ಕಳಿಗೆ, ಈಸಿಲಿ ಅವ್ರಿಗೆ ಇಷ್ಟ ಆಗುತ್ತೆ, ಹಾಗೆ ಡೈಜೆಸ್ಟ್ ಆಗುತ್ತೆ, ಒಳ್ಳೆಯದು. ಸೊ ಈಸಿಲಿ ನಿಮಗೂ ಅವೈಲೇಬಲ್ ಇರುತ್ತೆ ಅಂತ, ಓಕೆನಾ? ಹಂಗೇನೂ ಮಾಡೋಕ್ಕಾಗದೇ ಇದ್ದಾಗ ಅನ್ನಕ್ಕೆ ಸ್ವಲ್ಪ ಮೊಸರು ಹಾಕಿ ಚೆನ್ನಾಗಿ ಇದು ಮೆತ್ತಗೆ ಮಾಡಿ ತಿನ್ಸಿದ್ರೆ ತಿನ್ಕೋತಾಳೆ. ಸೊ ಈ ರೀತಿ ಇರುತ್ತೆ ಅವಳದು. ಸಂಜೆಗೆ ಅಗೇನ್ ಏನಾದರೂ ಒಂದು ಮಾಡಿರ್ತೀವಲ್ಲ, ಮಧ್ಯಾಹ್ನಕ್ಕೆ ಮಾಡಿರ್ತೀವಲ್ಲ, ಸೊ ಅದೇ ಥರ ಫುಡ್ ಏನಾದರೂ ಇರುತ್ತೆ. ಇವಾಗ ಕಿಚಡಿ ಮಾಡಿರ್ತೀನಿ, ಕಿಚಡಿ ಜಾಸ್ತಿ ಉಳ್ದಿತ್ತಂದರೆ ಅದನ್ನು ಮಾಡ್ತೀನಿ. ಇಲ್ಲ ಅಂತ ಅಂದರೆ ಸಾಂಬಾರು ಮಾಡ್ತಾ ಇರ್ತೀವಿ, ನನಗೆ ಗೊತ್ತಿರುತ್ತೆ ಇವಾಗ ನೈಟ್ ಏನು ಸಾಂಬಾರು ಮಾಡ್ತೀವಿ ಅಂತ, ಬೇಳೆ ಕಟ್ಟನ ಅದನ್ನು ಅದರಿಂದ ಎತ್ಕೋತೀನಿ. ಸೊ ಏನಾದರೂ ಸಂಜೆಗೆ ಅದೇ ಲೆಫ್ಟ್ ಓವರು, ಇಲ್ಲ ಅಂದರೆ ಏನಾದರೂ ಅವಳಿಗೆ ಮಾಡಿಕೊಡ್ತೀನಿ ಈ ಥರ. ಸೊ ಅದೇ ಥರನೇ ಇರುತ್ತೆ. ಅದನ್ನು ಬಿಟ್ಟರೆ ಮಕ್ಳಿಗೆ ಇನ್ನೇನು ಕೊಡೋದು, ಕೊಡೋದ್ರಲ್ಲೇ ಒಂಚೂರು ಚೆನ್ನಾಗಿರೋದು ಕೊಡೋಣ ಅಂತ. ಸೊ ಈವ್ನಿಂಗ್ ಬಂದ್ಬಿಟ್ಟು ನಾನು ಅವಳಿಗೆ ಡ್ರೈ ಫ್ರೂಟ್ ಲಡ್ಡು ಅಂದ್ನಲ್ಲ, ಡ್ರೈ ಫ್ರೂಟ್ ಲಡ್ಡು ಒಂದು ಕೊಡ್ತೀನಿ ಈವ್ನಿಂಗು. ಮಧ್ಯದಲ್ಲಿ ಯಾವಾಗಾದರೂ ಅವಳು ಸಂಜೆ ಒಂದು 6 ಗಂಟೆ ಟೈಮಲ್ಲಿ ಒಂದು ಲಡ್ಡು ಕೊಡ್ತೀನಿ. ಸೊ ಒಂದು ಲಡ್ಡು ಕೊಟ್ಟರೆ ಸಾಕು, ಯಾಕೆಂದರೆ ಅದು ಪೌಡರ್ ಮಾಡಿರ್ತೀವಿ, ತುಂಬ ಡ್ರೈ ಫ್ರೂಟ್ಸ್ ಇರುತ್ತೆ ಅದರಲ್ಲಿ. ಸೊ ಇಷ್ಟು ಉಂಡೆಲೇ ತುಂಬ ಇರುತ್ತೆ. ಸಣ್ಣ ಸಣ್ಣ ಉಂಡೆ ಡೈಲಿ ಒಂದೊಂದು ಇಲ್ಲ 2 ದಿವಸಕ್ಕೆ ಒಂದು ಕೊಡಿ, ತುಂಬಾ ಜಾಸ್ತಿ ಆಯ್ತು ಅದನ್ನೇ. ಸೊ ಆ ಥರ ನಾನು ಈವ್ನಿಂಗು ಸ್ನ್ಯಾಕ್ಸ್ ಅಂತ ಅದನ್ನು ಕೊಡ್ತೀನಿ. ಅಗೇನ್ ರಾತ್ರಿ ನಾನು ಹೇಳಿದ್ನಲ್ಲ, ಮಧ್ಯಾಹ್ನ ಏನಾದ್ರು ಉಳಿದಿತ್ತು ಕಿಚಡಿ ಅಂದರೆ ಅದನ್ನೇ ಕೊಡ್ತೀನಿ, ಇಲ್ಲ ಅಂದರೆ ರೈಸು ಮತ್ತು ತುಪ್ಪ ಅನ್ನ ಆ ಥರ ಕೊಡ್ತೀನಿ. ಸೊ ಈ ಥರ ಅವಳಿಗೆ ಆಗೋಗುತ್ತೆ. ಸೊ ಅವಳದು ಫುಡ್ ರೂಟೀನ್ ಹೀಗಿದೆ ಗಾಯ್ಸ್, ಆಯಿತಾ? ಹೀಗೇ ಇರುತ್ತಾ, ಹಿಂಗೇ ಟೈಮ್ ಟೇಬಲ್ ಇರುತ್ತಾ? ಇಲ್ಲ. ಸೊ ನನಗೆ ಇವಾಗ ಅವಳು ಒಂದೊಂದ್ಸತಿ ಬೆಳಗ್ಗೆ ಮಾಡ್ಕೊಡೋಕ್ಕಾಗಿಲ್ಲ, ಇಲ್ಲ ಬೆಳಗ್ಗೆ ನಾವು ತಿನ್ನೋದ್ರಲ್ಲೇ ಚೂರು ತಿಂದ್ಲು, ದೋಸೆನೋ ಇಡ್ಲುನೋ, ಸೊ ಅಲ್ಲಿಗೆ ಫಿನಿಶ್ ಮಾಡ್ತೀನಿ. ಸೊ ಆ ರೀತಿ ಇರುತ್ತೆ. ಹೀಗೆ ಅಂತ ನಾನೇನು ಟೈಮ್ ಟೇಬಲ್ ಹಾಕೊಂಡು ಮಾಡಲ್ಲ. ಸೊ ಈ ರೀತಿ ಇರುತ್ತೆ. ಇದೇ ಥರ ಮಾಡ್ಕೋಬೇಕು ಅಂತಲೂ ನಾನು ಹೇಳ್ತಾ ಇಲ್ಲ. ಸೊ ಇವಳ ಫುಡ್ ರೂಟೀನ್ ಯಾವ ರೀತಿ ಇದೆ ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಸೊ ಅಗೇನ್ ನೀವು ಏನಾದರೂ ಕೊಡಿ, ಇದನ್ನೇ ಕೊಡಬೇಕು ಅಂತ ಹೇಳ್ತಿಲ್ಲ. ಸೊ ಕೊಡ್ತಿದ್ದೀರಲ್ಲ, ಅದರಲ್ಲಿ ಒಂದು ಲೀಸ್ಟ್ ಮಾಡ್ಕೊಂಬಿಡಿ. ನಿಮಗೇನಾದರೂ ನೆನಪಿರಲ್ಲ, ಇದನ್ನು ಕೊಡಬೇಕಾ ಅದನ್ನು ಕೊಡಬಾರ್ದಾ ಅಂತ ನೆನಪಿಲ್ಲ ಅಂದರೆ ಒಂದು ಲೀಸ್ಟ್ ಮಾಡ್ಕೊಳ್ಳಿ, ಪ್ರೋಟೀನ್ ರಿಚ್ ಯಾವ್ಯಾವ ಫುಡ್ಸ್ ಇದೆ ಅಂತ, ಓಕೆನಾ? ಆ ಲೀಸ್ಟಲ್ಲಿ ನಿಮ್ಮ ಮನೇಲಿ ಆಲ್ಮೋಸ್ಟ್ ಎಲ್ಲ ಪ್ರೋಟೀನ್ ರಿಚಿಂದ ಎಲ್ಲ ತರಕಾರಿನೂ ಇರುತ್ತೆ. ಸೊ ಇಲ್ಲ ಅಂದರೆ ಒಂದು ತೊಗೊಂಬಂದು ಇಟ್ಕೊಳ್ಳಿ. ಸೊ ನಾನು ಏನು ಮಾಡ್ತೀನಿ, ಬ್ರೋಕ್ಲಿ ಇಷ್ಟು ದೊಡ್ಡ ತೊಗೊಂಬಂದು ಇಟ್ಕೊತೀನಿ. ಅವಳಿಗೆ ಆಲ್ಮೋಸ್ಟ್ ವಾರದ ಪೂರ್ತಿ ಬರುತ್ತೆ, ವಾರದ ದಿವಸ 10 ದಿವಸ ಆದಮೇಲೆ ಬರುತ್ತೆ. ಸೊ ಕ್ಲೀನಾಗಿ ಅಂದರೆ ನಾವು ವಾರದಲ್ಲಿ ಒಂದ್ಸಲಿ ತರ್ತೀನಿ, ನನಗೂ ಇಷ್ಟ ಆದಾಗ ನಾನು ಅದನ್ನು ಹುರ್ಕೊಂಡು ತಿಂತೀನಿ, ಆ ರೀತಿಯೂ ಮಾಡ್ತೀನಿ. ಸೊ ಬ್ರೋಕ್ಲಿ ಹೆವಿ ಪ್ರೋಟೀನ್ ಇರುತ್ತೆ ಅದರಲ್ಲಿ, ಆ ಥರ ಲಿಸ್ಟ್ ಮಾಡಿ ಇಟ್ಕೊಳ್ಳಿ. ನಿಮಗೆ ಗೊತ್ತಾಗಿಲ್ಲ ಅಂದರೆ ನಿಮ್ಮ ಫೋನಲ್ಲಿ ಒಂದು ಲಿಸ್ಟ್ ಮಾಡಿ ಇಟ್ಕೊಳ್ಳಿ. ಸೊ ಒಂದು ಯಾವುದಿದೆ ಅದನ್ನು ಆ್ಯಡ್ ಮಾಡ್ಕೊಂಡು ಹೋಗಿ. ಸೊ ದಿನ ಒಂದೊಂದೊಂದೊಂದು ಆ್ಯಡ್ ಮಾಡಿಕೊಡಿ. ಸೊ ಅದರಿಂದ ಅವ್ರಿಗೆ ವೆಯ್ಟ್ ಗೇನು ಚೆನ್ನಾಗಾಗತ್ತೆ, ಓಕೆನಾ? ಸೊ ಅಷ್ಟೇ ಗೈಸ್, ಇದೊಂದು ಟಿಪ್ನ ನಾನು ನಿಮಗೆ ಹೇಳಬೇಕು ಅನ್ನಿಸ್ತು, ಹೇಳಿದ್ದೀನಿ. ಓಕೆ, ಬನ್ನಿ, ಇದು ವಿಡಿಯೋ ತುಂಬ ಲಾಂಗ್ ಆಗ್ಬೋದು. ಸೊ ನೀವು ತುಂಬ ಡೆಡಿಕೇಟೆಡ್ ಆಗಿ ವೀಡಿಯೋ ಮಾಡಿ ಎದ್ರದ್ದು ಅಂತ ತುಂಬ ಜನ ಕೇಳಿದ್ರಿ, ಅದಕ್ಕೋಸ್ಕರ ಈ ವಿಡಿಯೋ ಮಾಡಿದ್ದೀನಿ. ಸೊ ಅಷ್ಟೇ ಗೈಸ್, ಮತ್ತೆ ನಿಮಗೆ ಇನ್ನೊಂದು ವ್ಲಾಗಲ್ಲಿ ಸಿಗ್ತೀನಿ. ನೆಕ್ಸ್ಟ್ ವ್ಲಾಗಲ್ಲಿ ನಾನು ಕೆಲವೊಂದು ತುಂಬ ಐಟಮ್ಸ್ನ ಆರ್ಡ್ರ್ ಮಾಡಿದ್ದೀನಿ, ಸ್ವಲ್ಪ ಅಲ್ಲಿ ಇಲ್ಲಿ ಮೇಕ್ ಓವರ್ ಮಾಡೋಣ ಅಂತ ಅಂದ್ಕೊಂಡು. ಸೊ ಆಮೇಲೆ ಪಾಪುಗೂ ಅಷ್ಟೇ ಒಂದು ಒಳ್ಳೆ ಕಡೆಯಿಂದ ರಾಗಿ ಸರಿನ ತರಿಸ್ತಾ ಇದ್ದೀನಿ, ಅದನ್ನೆಲ್ಲ ನಾನು ನಿಮಗೆ ಶೇರ್ ಮಾಡ್ತೀನಿ, ಓಕೆನಾ? ಅದು ನೆಕ್ಸ್ಟ್ ವ್ಲಾಗ್ ಮಿಸ್ ಮಾಡಬೇಡಿ, ತುಂಬ ಚೆನ್ನಾಗಿರುತ್ತೆ. ಸೊ ಲೇಡೀಸ್ಗೆ ಅಂತಲೇ, ಓಕೆನಾ? ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ, ಬಾಯ್ ಬಾಯ್.